ಒಂದು ನಿರ್ದಿಷ್ಟ ಪ್ರವಾದನೆಯ ದಾಖಲೆ ಹೇಳುತ್ತೆ, ಇತಿಹಾಸದ ಅಂತ್ಯ ಹೀಗೆ ಇರುತ್ತೆ ಅಂತ. ಹಾಗಿದ್ರೆ ಅದ್ ಹೇಗಿರುತ್ತೆ? ಇವತ್ತು ನಾವು ಅದೇ ಸಂಕೀರ್ಣವಾದ ಕಾಲರೇಖೆಯನ್ನ ಸ್ಟೆಪ್ ಬೈ ಸ್ಟೆಪ್ ಆಗಿ ಬಿಡಿಸ್ ನೋಡೋಣ. ಪ್ರತಿಯೊಂದು ಭಾಗವನ್ನು ಸ್ಪಷ್ಟವಾಗಿ ಅರ್ಥ ಮಾಡ್ಕೊಳ್ಳೋ ಪ್ರಯತ್ನ ಮಾಡೋಣ. ಬನ್ನಿ, ಶುರು ಮಾಡೋಣ. ನೋಡಿ, ಈ ಪ್ರಶ್ನೆ ಇದೆಯಲ್ಲ, ಇದೇ ನಮ್ಮ ಇವತ್ತಿನ ಚರ್ಚೆಯ ಕೇಂದ್ರಬಿಂದು. ಈ ದಾಖಲೆ ಪ್ರಕಾರ ಮನುಷ್ಯನ ಇತಿಹಾಸದ ಕೊನೆಯ ಚಾಪ್ಟರ್ಸ್ ಹೇಗೆ ತೆರೆದುಕೊಳ್ತೆ? ಇದರಲ್ಲಿ ಅಂದ್ಕೊಂಡಿದ್ದಕ್ಕೂ ಇದಕ್ಕಿಂತ ಜಾಸ್ತಿ ತಿರುವುಗಳಿವೆ. ಬನ್ನಿ, ಒಂದೊಂದಾಗಿ ನೋಡೋಣ. ಇಲ್ಲಿ ಒಂದು ವಿಷಯ ಸ್ಪಷ್ಟಪಡಿಸ್ತೀನಿ. ನಮ್ಮ ಉದ್ದೇಶ ಯಾವುದೇ ಉಪದೇಶ ಕೊಡೋದಲ್ಲ. ಬದಲಾಗಿ ಈ ದಾಖಲೆಯಲ್ಲಿ ಘಟನೆಗಳನ್ನ ಯಾವ ಸೀಕ್ವೆನ್ಸಲ್ಲಿ ವಿವರಿಸಿದ್ದಾರೋ ಅದನ್ನ ಹಾಗೆ ಸ್ಪಷ್ಟಪಡಿಸೋದು ಅಷ್ಟೇ. ಒಂದೊಂದು ಪೀಸ್ ಜೋಡಿಸ್ತಾ ಹೋದ್ರೆ ಒಂದು ದೊಡ್ಡ ಪಿಕ್ಚರ್ ಸಿಗುತ್ತೆ. ಅದನ್ನ ನೋಡೋಣ ಬನ್ನಿ. ಸರಿ, ಹಾಗಿದ್ರೆ ನಮ್ಮ ಇವತ್ತಿನ ಪಯಣ ಹೀಗಿದೆ. ಮೊದಲು ಪೀಠಿಕೆ, ಅಂದ್ರೆ ಪ್ರವಾದನಾ ಕಾಲಸೂಚಿ ಬಗ್ಗೆ ಮಾತಾಡೋಣ. ಆಮೇಲೆ ಅಂತ್ಯದ ಪೂರ್ವಸೂಚಕಗಳು, ನಂತರ ಆ ಗೊಂದಲಮಯ ಏಳು ವರ್ಷಗಳು ಹೇಗಿರುತ್ತೆ ಅಂತ ನೋಡೋಣ. ಅದಾದ್ಮೇಲೆ ತೀರ್ಪು ಮತ್ತು ಎರಡನೇ ಆಗಮನ, ಕೊನೆಗೆ ಒಂದು ಹೊಸ ಆರಂಭದ ಬಗ್ಗೆ ತಿಳಿದುಕೊಳ್ಳೋಣ. ಸರಿ, ಮೊದಲೇ ವಿಭಾಗಕ್ಕೆ ಹೋಗೋಣ. ಪೀಠಿಕೆ, ಪ್ರವಾದನಾ ಕಾಲಸೂಚಿ. ಅಂದ್ರೆ ಈ ಪೂರ್ತಿ ಟೈಮ್ಲೈನ್ನ ಫ್ರೇಮ್ವರ್ಕ್ ಅರ್ಥ ಮಾಡ್ಕೊಳ್ಳೋಕೆ ಬೇಕಾದ ಬೇಸಿಕ್ಸ್ ಅನ್ನ ಇಲ್ಲಿ ನೋಡೋಣ. ಈ ಇಡೀ ಟೈಮ್ಲೈನ್ ಅರ್ಥ ಆಗ್ಬೇಕಂದ್ರೆ ಮೊದಲು ಈ ಇರೇ ಅನ್ನೋ ಪದವನ್ನ ಅರ್ಥ ಮಾಡ್ಕೋಬೇಕು. ಇದು ತುಂಬಾನೇ ಮುಖ್ಯ. ಈ ದಾಖಲೆಯಲ್ಲಿ ಒಂದು ವಾರ ಅಂತ ಎಲ್ಲೇ ಬಂದ್ರೂ ಅದು ಏಳು ದಿನಗಳ ಲೆಕ್ಕ ಅಲ್ಲ, ಬದಲಾಗಿ ಅದು ಏಳು ವರ್ಷಗಳ ಒಂದು ಪೀರಿಯಡ್. ನೋಡಿ, ಈ ಒಂದೇ ಒಂದು ಕಾನ್ಸೆಪ್ಟ್ ಇದೇ ಪೂರ್ತಿ ಟೈಮ್ಲೈನ್ಗೆ ಅಡಿಪಾಯ. ಈ ಟೈಮ್ಲೈನ್ ನೋಡಿ, ಇದು ಮನುಷ್ಯನ ಇತಿಹಾಸವನ್ನೇ ಮೂರು ಭಾಗಗಳಾಗಿ ವಿಂಗಡಿಸುತ್ತೆ. ಮೊದಲನೆಯದು ಆದಮನ ಕಾಲ, ಆಮೇಲೆ ಬರೋದು ಅಂತರದ ಅವಧಿ, ಅಂದ್ರೆ ಗ್ಯಾಪ್ ಪೀರಿಯಡ್. ಈ ಡಾಕ್ಯುಮೆಂಟ್ ಪ್ರಕಾರ ನಾವೆಲ್ಲ ಇರೋದು ಸದ್ಯಕ್ಕೆ ಇದೇ ಗ್ಯಾಪ್ ಪೀರಿಯಡ್ನಲ್ಲಿ. ಇದ್ರ ನಂತರನೇ ಆ ಅಂತಿಮ, ಆ ನಿರ್ಣಾಯಕ ಏಳು ವರ್ಷಗಳ ಪರ್ವ ಶುರುವಾಗೋದು. ಸರಿ, ಈಗ ಎರಡನೇ ವಿಭಾಗಕ್ಕೆ ಬರೋಣ. ಪೂರ್ವ ಸೂಚಕಗಳು. ಅಂದ್ರೆ ಆ ಫೈನಲ್ ವಾರ ಶುರುವಾಗೋಕೆ ಮುಂಚೆ ಯಾವೆಲ್ಲ ಸಿಗ್ನಲ್ಗಳು ಸಿಗುತ್ತೆ, ಯಾವ ಘಟನೆಗಳು ನಡೀಬೇಕು. ಇಲ್ಲಿ ನಾವು ಗಮನಿಸಬೇಕಾದ ಅತ್ಯಂತ ಪ್ರಮುಖ ಅಂಶ ಅಂದ್ರೆ ಈ ಘಟನೆಗಳ ಸೀಕ್ವೆನ್ಸ್. ಈ ಡಾಕ್ಯುಮೆಂಟ್ ಪ್ರಕಾರ ಆ ಫೈನಲ್ ಏಳು ವರ್ಷ ಶುರುವಾಗೋದು ಯಾವಾಗ ಗೊತ್ತಾ? ಆರನೇ ತುತೂರಿ ಮೊಳಗಿ ಒಂದು ದೊಡ್ಡ ವಿನಾಶ ಆದ ನಂತರ, ಅದಕ್ಕಿಂತ ಮುಂಚೆ ಅಲ್ಲ. ಈ ಆರ್ಡರ್, ಈ ಕಾಲಾನುಕ್ರಮ ಇದೆಯಲ್ಲ, ಇದು ತುಂಬಾನೇ ಮುಖ್ಯ. ಆರನೇ ತುತೂರಿಯ ಘಟನೆ ಅಷ್ಟೇ ಅಲ್ಲ, ಇನ್ನೊಂದು ಪ್ರಮುಖ ಸೂಚನೆ ಕೂಡ ಇದೆ. ಅದೇನಪ್ಪಾ ಅಂದ್ರೆ, ಈ ದಾಖಲೆ ಪ್ರಕಾರ ಆ ಕೊನೆಯ ಏಳು ವರ್ಷ ಶುರುವಾಗೋಕೆ ಮುಂಚೆ ಹುತಾತ್ಮರಾದ ಸಾಕ್ಷಿಗಳ ಸಂಖ್ಯೆ ಒಂದು ನಿಗದಿತ ಮಟ್ಟವನ್ನ ತಲುಪಬೇಕಾಗತ್ತೆ. ಈಗ ಮೂರನೇ ವಿಭಾಗ, ಆ ಗೊಂದಲಮಯ ಏಳು ವರ್ಷಗಳು. ಇಲ್ಲಿಂದ ನಾವು ಈ ಟೈಮ್ಲೈನ್ನ ಹೃದಯ ಭಾಗಕ್ಕೆ ಎಂಟ್ರಿ ಕೊಡ್ತಾ ಇದ್ದೀವಿ. ಆ ಅಂತಿಮ ವಾರದ ಒಳಗೆ ನಿಜವಾಗಿ ಏನಾಡುತ್ತೆ?
ಈ ಏಳು ವರ್ಷಗಳ ಕೌಂಟ್ಡೌನ್ ಶುರುವಾಗೋದೇ ಮೃಗ ಅಂತ ಕರೆಯಲ್ಪಡೋ ಒಬ್ಬ ದುಷ್ಟ ಆಡಳಿತಗಾರನ ಆಳ್ವಿಕೆಯಿಂದ. ಅದೇ ಟೈಮಲ್ಲಿ ಎರಡು ಪ್ರಮುಖ ಗುಂಪುಗಳು ಎಂಟ್ರಿ ಕೊಡುತ್ತೆ. ಒಂದು ರಕ್ಷಣೆ ಪಡೆದ ನೂರ ನಲವತ್ನಾಲ್ಕು ಸಾವಿರ ಜನರ ಗುಂಪು, ಇನ್ನೊಂದು ಇಬ್ಬರು ಶಕ್ತಿಶಾಲಿ ಪ್ರವಾದಿಗಳು, ಅಂದ್ರೆ ಇಬ್ಬರು ಸಾಕ್ಷಿಗಳು. ಇನ್ನು ಸರಿಯಾಗಿ ಮೂರುವರೆ ವರ್ಷ ಆದ್ಮೇಲೆ ಏಳನೇ ತುತೂರಿ ಮೊಳಗುತ್ತೆ. ಇದು ಮುಂದಿನ ಹಂತದ ಆರಂಭದ ಸೂಚನೆ. ನಾಲ್ಕನೇ ವಿಭಾಗಕ್ಕೆ ಬಂದಿದ್ದೇವೆ, ತೀರ್ಪು ಮತ್ತು ಎರಡನೇ ಆಗಮನ. ಇಲ್ಲಿ ಒಂದು ಇಂಟ್ರೆಸ್ಟಿಂಗ್ ಪಾಯಿಂಟ್ ಇದೆ. ಈ ದಾಖಲೆ ಹೇಳೋ ಪ್ರಕಾರ ಎರಡನೇ ಆಗಮನ ಅನ್ನೋದು ಒಂದೇ ಘಟನೆ ಅಲ್ಲ, ಬದಲಿಗೆ ಅದು ಎರಡು ಹಂತಗಳಲ್ಲಿ ನಡೆಯೋ ಕ್ಲೈಮ್ಯಾಕ್ಸ್. ಹಾಗಿದ್ರೆ ಆ ಎರಡು ಹಂತಗಳ ವ್ಯತ್ಯಾಸ ಏನು? ನೋಡಿ, ಮೊದಲನೇದು ಆಕಾಶದಲ್ಲಿ ಆಗಮನ. ಇದರಲ್ಲಿ ಮೆಸ್ಸಿಯನು ಮೋಡಗಳಲ್ಲಿ ಕಾಣಿಸಿಕೊಂಡು ಅಲ್ಲಿಂದಲೇ ಏಳು ವಿಪತ್ತುಗಳು ಭೂಮಿಗೆ ಸುರಿಯುತ್ತೆ. ಎರಡನೇದು ಭೂಮಿಗೆ ಆಗಮನ. ಈ ಹಂತದಲ್ಲಿ ಫಿಸಿಕಲ್ ಆಗಿ ಭೂಮಿಗೆ ಇಳಿದು ಆ ಮೃಗದ ಜೊತೆ ಫೈನಲ್ ಯುದ್ಧ ಮತ್ತು ತೀರ್ಪು ನಡೆಯುತ್ತೆ. ಈ ದಾಖಲೆಯಲ್ಲಿ ಪ್ರತಿಯೊಂದು ಹಂತಕ್ಕೂ ಧರ್ಮಗ್ರಂಥದ ಯಾವ ಭಾಗ ಆಧಾರ ಅಂತಾನೂ ಸ್ಪಷ್ಟವಾಗಿ ಹೇಳಿದ್ದಾರೆ. ಈಗ ನಾವು ಕೊನೆಯ ವಿಭಾಗಕ್ಕೆ ಬಂದಿದ್ದೇವೆ, ಒಂದು ಹೊಸ ಆರಂಭ. ಆ ಮಹಾ ಕ್ಲೈಮ್ಯಾಕ್ಸ್, ಆ ಅಂತಿಮ ತೀರ್ಪು, ಇದೆಲ್ಲ ಆದ್ಮೇಲೆ ಏನಾಗತ್ತೆ? ಮೃಗದ ಅಂತಿಮ ತೀರ್ಪಿನ ನಂತರ ಏನಾಗುತ್ತೆ ಗೊತ್ತಾ? ಈ ದಾಖಲೆ ಪ್ರಕಾರ ಒಂದು ಸಾವಿರ ವರ್ಷಗಳ ರಾಜ್ಯ ಸ್ಥಾಪನೆಯಾಗುತ್ತೆ. ಇದು ಭೂಮಿಯ ಮೇಲೆ ಒಂದು ಶಾಂತಿಯ ಯುಗವಾಗಿರುತ್ತೆ. ಈ ಸಾವಿರ ವರ್ಷಗಳ ಕಾನ್ಸೆಪ್ಟ್ ಈ ಕಾಲರೇಖೆಯ ಒಂದು ಬಹಳ ಮುಖ್ಯವಾದ ಭಾಗ. ಸರಿ, ಒಂದು ಸಾವಿರ ವರ್ಷಗಳ ಕಾಲ ಶಾಂತಿ, ಅದು ಹೇಗೆ ಸಾಧ್ಯ? ಅದಕ್ಕೂ ಉತ್ತರ ಈ ದಾಖಲೆಯಲ್ಲಿದೆ. ಆ ಸಮಯದಲ್ಲಿ ಸೈತಾನನನ್ನ ಬಂಧನದಲ್ಲಿ ಇಡಲಾಗುತ್ತೆ. ಅದೇ ಆ ಶಾಂತಿಯುತ ಯುಗಕ್ಕೆ ಕಾರಣ ಅಂತ ಹೇಳಲಾಗಿದೆ. ಇನ್ನು ಎಲ್ಲದರ ಕೊನೆ, ಕ್ಲೈಮ್ಯಾಕ್ಸ್ನ ಕ್ಲೈಮ್ಯಾಕ್ಸ್. ಈ ಡಾಕ್ಯುಮೆಂಟ್ನಲ್ಲಿ ಹೇಳಿರೋ ಅಂತಿಮ ಸ್ಥಿತಿ ಅಂದ್ರೆ ಇದೆ, ಒಂದು ಹೊಸ ಆಕಾಶ ಮತ್ತು ಒಂದು ಹೊಸ ಭೂಮಿ. ಅಂದ್ರೆ ಹಳೆಯ ಸೃಷ್ಟಿ ಹೋಗಿ ಒಂದು ಸಂಪೂರ್ಣ ಹೊಸ ಸೃಷ್ಟಿ ಸ್ಥಾಪನೆ ಆಗುತ್ತೆ. ಇಡೀ ಪ್ರವಾದನಾ ಕಾಲರೇಖೆಗೆ ಸಿಗುವ ಫೈನಲ್ ಸೊಲ್ಯೂಷನ್ ಇದು. ಸರಿ, ನಾವು ಈ ಇಡೀ ಟೈಮ್ಲೈನ್ ಅನ್ನ ನೋಡ್ಕೊಂಡು ಬಂದ್ವಿ. ಈಗ ಎಲ್ಲವನ್ನೂ ಮುಗಿಸುವಾಗ ಒಂದು ಕೊನೆಯ ಪ್ರಶ್ನೆ ನಮ್ಮ ಮುಂದೆ ಉಳಿಯುತ್ತೆ. ಇಷ್ಟೊಂದು ಡೀಟೇಲ್ಡ್, ಇಷ್ಟೊಂದು ಕಾಂಪ್ಲೆಕ್ಸ್ ಆದ ಪ್ರವಾದನಾ ಫ್ರೇಮ್ವರ್ಕ್ನ ಉದ್ದೇಶವಾದ್ರೂ ಏನಾಗಿರ್ಬೋದು? ಇದು ಬರೀ ಭವಿಷ್ಯದ ಒಂದು ರೋಡ್ ಮ್ಯಾಪ್ ಅಷ್ಟೇನಾ, ಅಥವಾ ಇದರ ಹಿಂದೆ ಇನ್ನೂ ಏನಾದ್ರೂ ಆಳವಾದ ಅರ್ಥ ಅಡಗಿದೆಯಾ?